ಹಾಯ್, ಹಲೋ, ನಮಸ್ತೆ. ನನ್ನ ಸಮಸ್ತ ಕನ್ನಡದ ಕುಟುಂಬದವರಿಗೆ ನನ್ನ ಚಾನಲ್ ಕಡೆಯಿಂದ ಸ್ವಾಗತ, ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತೊಂದು ಹೊಸ ವಿಡಿಯೋ ಜೊತೆಗೆ ನಿಮ್ಮೆಲ್ಲರೂ ಮುಂದೆ ಬಂದಿದ್ದೀನಿ. ಒಂದು ಡೈಲಿ ವ್ಲಾಗ್ನ ಮಾಡೋಣ, ರ್ಯಾಂಡಮ್ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಆ್ಯಕ್ಚುಲಿ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಾನು ನಿಮ್ಮೆಲ್ಲರಲ್ಲಿ ಕೇಳ್ಕೊಳ್ಳೋದು, ಇನ್ನೂ ಯಾರ್ಯಾರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಕೆಳಗಡೆ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ನ ಹಿಟ್ ಮಾಡಿ. ಸೊ that ನಾನು ಯಾವುದೇ ವಿಡಿಯೋ ಹಾಕಿದ್ರೆ ನೋಟಿಫಿಕೇಶನ್ಸ್ನ ಬಂದ್ಬಿಡುತ್ತೆ ನಿಮಗೆ. ಸೊ ನಿಮ್ಮ ಒಂದೊಂದು ಸಬ್ಸ್ಕ್ರಿಪ್ಷನ್ ಕೂಡ ನನಗೆ ಹ್ಯೂಜ್ ಸಪೋರ್ಟ್ ಆಗುತ್ತೆ ಗೈಸ್. ಬೇಗ 1K ಸಬ್ಸ್ಕ್ರೈಬರ್ನ ರೀಚ್ ಮಾಡಲಿಕ್ಕೆ ಹೆಲ್ಪ್ ಮಾಡಿ ಅಂತ ಕೇಳ್ತೀನಿ. ಹಾಗೆ ಶೇರ್ ಮಾಡಿ, ಇದೊಂದು ಹೆಲ್ಪ್ ಮಾಡಿ ಅಂತ ನಾನು ಹೇಳ್ತೀನಿ. ಸೊ ಹಾಗೆ ಇವಾಗ ಬಂದು ನಾನು ದೊಡ್ಡಮ್ಮನ ಮನೆಗೆ ಹೋಗ್ತಾ ಇದ್ದೀನಿ, ನಮ್ಮ ಮಮ್ಮಿಯವ್ರ ಅಕ್ಕನ ಮನೆಗೆ. ಸುಮ್ಮನೆ ಹೋಗ್ತಾ ಇದ್ದೀನಿ, ರಜಾ ಇತ್ತಲ್ಲ. And moreover we lost our ದೊಡ್ಡಪ್ಪ, ಆಯಿತಾ? ನಮ್ಮ ದೊಡ್ಡಪ್ಪ ಇವಾಗ ರೀಸೆಂಟಾಗಿ ತೀರೋದ್ರು, ಲೈಕ್ 25 ಡೇಸ್ ಆಯಿತು. ನಾಳಿದ್ದು ಫ್ರೈಡೆ ಬಂದು ಮಂತ್ಲಿ ರಿಚುವಲ್ಸ್, ಅಂದರೆ ತಿಂಗಳು ತಿಥಿ ಏನಿದೆ, ತಿಂಗಳು ತಿಥಿ ಕೂಡ ಇದೆ. So like I feel bad for that anyway, but we have to move on. So ಅದಕ್ಕೆ ಮಮ್ಮಿನ ನೋಡಿಕೊಂಡು ಹಾಗೆ ಅಲ್ಲಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಣ, because ನಂಗೆ ಹೆಂಗೂ ರಜಾ ಇದೆ ಗೈಸ್. ಹೆಂಗೂ ರಜಾ ಇರೋದ್ರಿಂದ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಅಮ್ಮ, ಕೈ ನೋವು ಬಂತು ಗೈಸ್. ಸೊ ಅಂದ್ಕೊಂಡಿದ್ದೀನಿ. ಸೊ ಅಲ್ಲಿ ಹೋಗಿ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಸೊ ಗೈಸ್, ಆ್ಯಕ್ಚುಲಿ ಈಗ ನಮ್ಮ ದೊಡ್ಡಮ್ಮನ ಮನೆ ಹತ್ರ ಬಂದ್ವಿ. ಏನಾಯ್ತು ಅಂತಂದರೆ, ಬಸ್ಸಲ್ಲಿ ಬಂದಿದ್ದಾಯ್ತಾ. ಇವಾಗ ಆ್ಯಕ್ಚುಲಿ ತುಂಬ ಆಕ್ಸಿಡೆಂಟ್ಸ್ ಎಲ್ಲ ಆಗ್ತಾ ಇರೋದ್ರಿಂದ ನಮ್ಮಮ್ಮ ಗಾಡಿ ಬೇಡ ಅಂತಾರೆ. ಯೂಶ್ವಲಾಗಿ ನಾನು ಬಸ್ಸಲ್ಲಿ ಓಡಾಡಲ್ಲ, ಯಾಕೆ ಅಂತಂದರೆ ತುಂಬ ರಶ್ ಇರುತ್ತೆ ಆ್ಯಂಡ್ ಸ್ವಲ್ಪ ಕಂಜೆಸ್ಟೆಡ್ ಆಗುತ್ತೆ, ಆಗಲ್ಲ ಸ್ವಲ್ಪ ಅಂತ ಒಂದು ರೀಸನಿಗೆ. ಬಟ್ ನಮ್ಮ ಮಮ್ಮಿ ಇಲ್ಲ, ಹೋಗೋಣ ಇವತ್ತು ಬಸ್ಸಲ್ಲೇ, ಗಾಡಿ ಬೇಡ ಅಂತ ಹೇಳಿದ್ರು. ಆ್ಯಕ್ಚುಲಿ ಏನಂದರೆ, ನಮ್ಮ ದೊಡ್ಡಮ್ಮ ಅವರು ಮನೆ ಕಟ್ಟಿಸ್ತಿದ್ದಾರೆ ಇವಾಗ. ಅದಕ್ಕೆ ಅಂದ್ಬಿಟ್ಟು ಮನೆ ಕಟ್ಟಿಸ್ತಾ ಇರ್ಬೇಕಾದ್ರೆ ಅಲ್ಲೇ ಇರೋಕ್ಕಾಗಲ್ಲ, ಲಾಜಿಕ್. ಸೊ ಅದಕ್ಕೆ ಇವಾಗ ಬೇರೆ ಮನೇಲಿದ್ದಾರೆ, ಅಲ್ಲಿಗೆ ಬಂದಿದ್ದೀವಿ.
ಯಾರು?
ಗೇಟ್ ಸೌಂಡ್ ಆಗ್ತಿದ್ದಂಗೆ ಯಾರು ಅಂತಿದ್ರು.
ಹೋಗು ಮಮ್ಮಿ ಅಂತ.
No, no mummy.
Mummy ಏನು?
No mummy. ತೆಗೀತಾನೆ ಇಲ್ಲ ಗೈಸ್ ನಮ್ಮ ದೊಡ್ಡಮ್ಮ.
ಹೋಗು. ತೆಕ್ಕೊಂಡು ತೆಗಿ.
ತೆಗೀತಾನೆ ಇಲ್ಲ ಗೈಸ್ ನಮ್ಮ ದೊಡ್ಡಮ್ಮ. ಮಮ್ಮಿ, ಯಾಕೆ ಕೇಳಿಸ್ತಿಲ್ವಾ?
ಹಂಗೆ ಸರ್ಪ್ರೈಸ್ ಕೊಡೋಣ ಅಂತ ಬಂದ್ವಿ ನಿನಗೆ, ನೀನ್ ನೋಡಿದ್ರೆ ತೆಗಿತಾನೆ ಇಲ್ವಲ್ಲ.
ಪಾತ್ರೆ ಈಗ ಪಾತ್ರೆ ತೊಳೆಯಕ್ಕೆ.
ನೋಡಿ ಗಾಯ್ಸ್, ಎಷ್ಟು ಕೂಗ್ದೆ ನಿಮ್ಮ ಎದುರುಗಡೆ, ತೆಗಿಲೇ ಇಲ್ಲ ಅವರು.
ಹ್ಮ್.
ಸರ್ಪ್ರೈಸ್ ಕೊಡೋಣ ಅಂತ ಬಂದ್ರೆ ಎಷ್ಟು ತೆಗಿಲೇ ಇಲ್ಲ.
ಕತ್ತಿ ಬಿದ್ದೈತ್ ನೋಡಿ ಹೇಳು. ನೋಡು.
ಅಮ್ಮ ಕುತ್ಕೊಳ್ಳೋಣ ಗಾಯ್ಸ್, ಸಾಕಾಗೋಯ್ತು ನಂಗಂತೂ.
ಹ್ಮ್. ಅಲ್ಲ, ಹೇಳ್ಬೇಕು ತಾನೇ ನೀವು.
ತಗೊಂಡು ಬಿಡಿಸ್ಕೊಳ್ಳೋ.
ಪರವಾಗಿಲ್ಲ ಕಣ, ನಾವೆಲ್ಲ 10 ರೂಪಾಯಿ ಉಂಟಂತ.
ಗೈಸ್ ಇಲ್ಲಿ ನೋಡಿ, ಕುವೆಂಪು ನಗರ ಅಲ್ಲಿ ಎಷ್ಟು ಚಂದ ಇದೆ ಸೊಪ್ಪು. ಎಷ್ಟು ಕೊಟ್ಟೆ ಮಮ್ಮಿ?
10 ರೂಪಾಯಿ ಮೂರು ಎಲ್ಲ, ಒಂದೊಂದು 10 10 ರೂಪಾಯಿ ಮೂರು ಎಲ್ಲ.
ಎಲ್ಲ 10 ರೂಪಾಯಿಗೆ ಮೂರಂದು. ಎಷ್ಟು ಫ್ರೆಶ್ ಆಗಿದೆ ನೋಡಿ, it's literally ಸಕ್ಕತ್ತಾಗಿದೆ ಸೊಪ್ಪು. 10 ರೂಪಾಯಿಗೆ 3 ಕಂತೆ ಅಂತೆ.
ಸಬ್ಸಿಡಿ ವಡೆಗಾಗಿ ಅವತ್ತು ಮಾಡೋಣ.
ನಮ್ಮನೆ ಹತ್ರ ಅಂತೂ ಸಿಗಲ್ಲ ಇಷ್ಟು ಕಮ್ಮಿಗೆ. ಇಷ್ಟು ಕಮ್ಮಿಗೆ ನಮ್ಮನೆಗಂತೂ ಸಿಗಲ್ಲ ಗೈಸ್.
ವಡೆಗೆ ಮಾಡ್ಬೇಕಲ್ವ? ಹ್ಞೂ, ಮಾಡಿ. ಎಡೆಗೆ ಒಂದು ಹಾಕ್ಬೇಕಂತಲ್ಲ.
ಆ್ಯಕ್ಚುಲಿ ನೀರು ಕುಡ್ಬೇಕು ನಾನು.
ಬಂದೆ.
ಹಂಗೆ ನಿಮಗೆ ಸರ್ಪ್ರೈಸ್ ಕೊಡೋಣ ಅಂದ್ಬಿಟ್ಟು ಬಂದ್ವಿ.
ಇಲ್ಲೇ ಒಂದು ಎರಡು ಎರಡು ಪಾಸ್ ಸಾಕಲ್ವ? ಇಷ್ಟೇ ಹಾಕು ಸಾಕು.
ಸೊ ನಂದು ಗ್ಲಾಸ್ದು ಎಂತಕ್ಕೆ ಸ್ಮೆಲ್ ನೋಡಿದ್ದೆ ಅಂತಂದರೆ, ನಾನು ಕಾಫಿ ಟೀ ಹಾಲೆಲ್ಲ ಕುಡಿಯಲ್ಲ ಆಯಿತಾ. ಸೊ ಅದ್ರದ್ದು ಆಗಿದ್ದರೆ ಅದೇನಾದರೂ ಸ್ಮೆಲ್ ಇದ್ದರೆ ಅಂತ ನೋಡಿದ್ದು, ಬೇರೆ ಏನೂ ಇಲ್ಲ, ಆಮೇಲೆ ಏನೇನೋ ಅಂದ್ಕೋಬೇಡಿ ಆಯಿತಾ. ಸೊ ಅದು ಒಂದು ರೀಸನಿಗೆ ನಾನು ಗ್ಲಾಸಲ್ಲಿ ಸ್ಮೆಲ್ ನೋಡಿದೆ. ಸೊ ನೀವು ನೋಡಿದ್ರಲ್ಲ, ನಮ್ಮ ದೊಡ್ಡಮ್ಮ ಬಾಗ್ಲೇ ತೆಗೀಲಿಲ್ಲ ಗಾಯ್ಸ್. ಅವ್ರಿಗೆ ವಾಯ್ಸ್ ಕೇಳಿಸೋರ್ಗೂ ತೆಗೀಲಿಲ್ಲ, ಮೇ ಬಿ ಅವರಿಗೆ ಕೇಳಿಸಿಲ್ಲ. ಆಮೇಲೆ ಕಾಫಿ ಮಾಡಿದ್ರು. ಆ್ಯಂಡ್ ಇಲ್ಲಿನ ದೇವ್ರ ಮನೆ, ನನಗೆ ಈ ಮನೆ ದೇವ್ರ ಮನೆ ಸಖತ್ ಇಷ್ಟ ಗಾಯ್ಸ್. ತುಂಬ ದೊಡ್ಡದಾಗಿದೆ, ತುಂಬ ವಿಶಾಲವಾಗಿದೆ, ಅದಕ್ಕೆ ನನಗೆ ಇಷ್ಟ. ಆ್ಯಂಡ್ ಆಮೇಲೆ ಹೋಗಿ ನಾನು ಎಗ್ ತೊಗೊಂಡು ಬಂದೆ, because egg sambar ಮಾಡೋಣ, ಹೆಂಗಿದ್ರು ನಾವು ನಾನ್ ವೆಜ್ ಮಾಡಬೇಕಿತ್ತು, ಅದಕ್ಕೆ ಎಗ್ ಸಾಂಬಾರು ಮಾಡಿಬಿಟ್ಟು ಅಲ್ಲಿ ಊಟ ಮಾಡಿಕೊಂಡು ಬಂದೆ. ಟೇಸ್ಟ್ ವಾಸ್ ಲಿಟ್ರಲಿ ಸಖತ್ತಾಗಿತ್ತು, ಸ್ವಲ್ಪ ಸಪ್ಪೆ ಆಗಿತ್ತು, ಬಟ್ ನಮಗೆ ಸಪ್ಪೆ ಮತ್ತು ಖಾರ ಕಮ್ಮಿ ತಿಂದೇ ಅಭ್ಯಾಸ. ಆ್ಯಂಡ್ ಆಮೇಲೆ I took a nap ಆಯಿತಾ. ನನಗೆ ಫುಲ್ ನಿದ್ದೆ ಬಂದುಬಿಟ್ಟಿತ್ತು. ಅಂದರೆ ಯಾಕಂದರೆ ನನಗೆ ಸ್ವಲ್ಪ ಬಸ್ಸಲ್ಲೆಲ್ಲ ಟ್ರಾವೆಲ್ ಮಾಡಿದ್ರೆ ನನಗೆ ಸಖತ್ ಸುಸ್ತಾಗುತ್ತೆ, I feel very tired ಆಯಿತಾ. ಸೊ ಅದಕ್ಕೆ ಒಂದು ನ್ಯಾಪ್ ತೊಗೊಂಡೆ. ಸೊ ನ್ಯಾಪ್ ತೊಗೊಂಡಾದಮೇಲೆ ನನಗೆ ಏನು ಅನಿಸ್ತಂತಂದರೆ, ಅಲ್ಲಿ ಹೋಳಿಗೆ ಮನೆ ಇದೆ ಆಯಿತಾ, ಫ್ರೆಶ್ಶಾಗಿ ಹೋಳಿಗೆ ಮಾಡ್ತಾರೆ. ನಂಗೆ ಸಖತ್ ಇಷ್ಟ ಹೋಳಿಗೆ ಅಂದರೆ, ನಂಗೆ ಸಖತ್ ಇಷ್ಟ. ಅಂದರೆ because ಅವ್ರು ತುಂಬ ತೆಳ್ಳಗೆ ಮಾಡ್ತಾರೆ ಆ್ಯಂಡ್ ಆ ಗ್ರೈಂಡೆಲ್ಲ ಚೆಂದ ಮಾಡಿರ್ತಾರೆ ಅಂತ ಅಂದ್ಬಿಟ್ಟು ನಂಗೆ ಸಖತ್ ಇಷ್ಟ. ಒಂದಕ್ಕೆ it is around 17 ರುಪೀಸಿಂದನೇ start. So ನನಗೆ ಕಾಯಿ ಹೋಳಿಗೆ ತಿನ್ನಬೇಕಂತ ಅನಿಸ್ತು. ಅದಕ್ಕೆ ಲೈಕ್ ನನಗೆ, ನಮ್ಮ ದೊಡ್ಡಮ್ಮಂಗೆ, ಅಮ್ಮಂಗೆ 3 ಜನಕ್ಕೂ ಪಾರ್ಸೆಲ್ ತೊಗೊಂಡು ಹೋಗಿ ಅಲ್ಲಿ ತಿಂದಿಂದಾಯಿತು. ನೀವು ನೋಡಿ ಪ್ರೊಸೀಜರೆಲ್ಲ, because ಅಲ್ಲಿ ಮಾಡಿ ಅಲ್ಲಿನೇ ಕೊಡ್ತಾರೆ. It is ಸಖತ್ತಾಗಿರುತ್ತೆ ಗೈಸ್, ಸಖತ್ ಫ್ರೆಶ್ ಆಗಿರುತ್ತೆ. ಆ್ಯಂಡ್ ಅಲ್ಲಿ ಮಾಡಿ ಅಲ್ಲೇ ಕೊಡೋದ್ರಿಂದ ನಂಗೆ ಸಖತ್ ಇಷ್ಟ ಅಲ್ಲಿಂದು ಹೋಳಿಗೆ. ಆ್ಯಂಡ್ ತೊಗೊಂಡು ನಾನು ಮನೆಗೆ ಹೋದೆ. ಮನೆಗೆ ಹೋದ್ಮೇಲೆ ಎಲ್ಲರೂ ಹಾಕ್ಕೊಂಡು ತಿಂದಿದ್ದಾಯಿತು. ನೋಡಿ ಹಿಂಗಿದೆ. ಬಟ್ ಲಾಸ್ಟ್ ಟೈಮ್ ತಿಂದಾಗ ದೊಡ್ಡ ಇತ್ತು ಅಂತ ಅನಿಸ್ತು ನನಗೆ, ಬಟ್ ಏನೋ ಗೊತ್ತಿಲ್ಲ, ಹಿಂಗಿತ್ತು. ಆ್ಯಂಡ್ ಅದಾದಮೇಲೆ ನಮ್ಮ ಮಮ್ಮಿ ಹೂ ತೊಗೋಬೇಕು ಮನೆಗೆ ಅಂತ ಅಂದ್ಬಿಟ್ಟು ಹೂವಿನ ಮಾರ್ಕೆಟ್ಗೆ ಅಂತ ಹೋದ್ವಿ. ಆ್ಯಂಡ್ ಗೈಸ್, ಈ ಮಾರ್ಕೆಟಲ್ಲಿ ನೀವು ಬಂದ್ರಿ ಅಂತಂದರೆ ನಾರ್ಮಲ್ ನಮ್ಮ ಏರಿಯಾಗಳಲ್ಲಿ ಎಷ್ಟು ಸಿಗುತ್ತೆ, ಎಷ್ಟು ಈಗ ಫಾರ್ ಎಕ್ಸಾಂಪಲ್ ತರಕಾರಿ ಅಥವಾ ಹಣ್ಣುಗಳಾಗಿರ್ಬೋದು, ಏನು ಹೂಗಳಾಗಿರ್ಬೋದು, ಅದೆಲ್ಲ ಆಫ್ the rate ಅಂತ ಅಂದ್ಕೊಳ್ಳಿ. ಫಾರ್ ಎಕ್ಸಾಂಪಲ್ ಮನೆ ಹತ್ರ ಎಲ್ಲ 100 ಇತ್ತಂತಂದರೆ ಇಲ್ಲೊಂದು 50, 75 ಹೀಗೆ ಇರುತ್ತೆ. So it's better to come to city market and Buy all those things, ಆಯಿತಾ? ನೀವು ಸೊಪ್ಪುಗಳಂತೂ ಫುಲ್ ರೇಟ್ ಕಮ್ಮಿ ಆಗಿಬಿಟ್ಟಿತ್ತು. ಲಾಸ್ಟ್ ಟೈಮ್ ಅಮ್ಮ ಎಲ್ಲ ತಂದಾಗ ಸಖತ್ ರೇಟ್ ಇತ್ತು, ಇಲ್ಲೇ ರೇಟ್ ಇತ್ತು, ಮಾರ್ಕೆಟಲ್ಲೇ ರೇಟ್ ಇತ್ತು. ಇವಾಗೆಲ್ಲ ಕಮ್ಮಿ ಆಗಿಬಿಟ್ಟಿತ್ತು. ಬನಾನ ಆಗಿರ್ಬೋದು, ಫ್ರೂಟ್ಸ್ ಆಗಿರ್ಬೋದು, ಪ್ರತಿಯೊಂದು ಕಮ್ಮಿ ಗಾಯ್ಸ್. ಬಟ್ ನಮಗೆ ಟೈಮ್ ಇರಲಿಲ್ಲ, ಆಲ್ರೆಡಿ ಸಂಜೆ ಆಗೋಗಿತ್ತು. ಸೊ that ನಾವು ಏನೂ ಶಾಪಿಂಗ್ ಮಾಡಲಿಲ್ಲ. ಜಸ್ಟ್ ನಾವು ಹೂವು ತೊಗೊಂಡು ಮನೆಗೆ ಬಂದುಬಿಟ್ವಿ. ದೇವರಿಗೆ ಹೂವು ಬೇಕಿತ್ತಲ್ಲ, ಸೊ ನಮ್ಮ ಮಮ್ಮಿ ಹೂವು ಮುಟ್ಸೋದಂದರೆ ಎಲ್ಲ ಸಖತ್ತು ದೇವ್ರು ಮಾಡ್ತಾರೆ, ಅದಕ್ಕೋಸ್ಕರನೇ ಬಂದ್ವಿ. ಆ್ಯಂಡ್ ಈ ಮಾರ್ಕೆಟಲ್ಲಿ ನೀವು ಬರ್ಬೋದು, ಎಲ್ಲ ಕಮ್ಮಿ ಇರುತ್ತೆ ಗೈಸ್. ಲೈಕ್ ಬಳೆಗಳಾಗಿರ್ಬೋದು, ಎಲ್ಲ ಥರನೂ ಸಿಗುತ್ತೆ, ಏನು ಸಿಗಲ್ಲ ಅನ್ನೋಂಗಿಲ್ಲ. ಏನೇನು ಮೇನ್ ಥಿಂಗ್ಸ್ಗಳಿರುತ್ತೆ, ಪೂಜೆದಿರ್ಬೋದು ಅಥವಾ ಈ ಥರ ನಾರ್ಮಲಾಗಿ ಮಾರ್ಕೆಟಲ್ಲಿ ಏನೇನು ಸಿಗುತ್ತೆ ಎಲ್ಲ ಸಿಗುತ್ತೆ. ಆ್ಯಂಡ್ ಜ್ಯುವೆಲ್ರಿ ಸೆಟ್ಗಳಾಗಿರ್ಬೋದು, ನೀವು ರೆಂಟಿಗೆ ಜ್ಯುವೆಲ್ರಿ ಸೆಟ್ ಅಂದರೆ ಇಲ್ಲಿ ಬಂದು ನೀವು ಕೇಳ್ಕೊಂಡ್ರೆ ಇದು ಫುಲ್ ಕಮ್ಮಿಗೆ ಸಿಗುತ್ತೆ guys. That's the best part ಅಂತ ನಾನು ಹೇಳ್ಬೋದು. ಆ್ಯಂಡ್ ಜಾಸ್ತಿನೂ ಸಿಗುತ್ತೆ, ಜಾಸ್ತಿ ಕೊಡ್ತಾರೆ ಕಮ್ಮಿ ದುಡ್ಡಿಗೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಂ, ಆ್ಯಂಡ್ ಹೂವು ಕೂಡ ಫುಲ್ ಕಮ್ಮಿ ಇತ್ತು ಗೈಸ್. ಲೈಕ್ ಕಾಲು ಕೆಜಿ 50 ರೂಪಾಯಿ ಅದೆಲ್ಲ ಇತ್ತು. ಆ್ಯಂಡ್ ಈ ಹೂವು ಅಮ್ಮ ತೊಗೊಂಡ್ರು, ಅಂದರೆ ನಾನೇ ಕರ್ಕೊಂಡು ಬಂದೆ because ಕಮ್ಮಿ ಇತ್ತು, 20 ರುಪೀಸ್ ಇತ್ತು ಅದು ಜಸ್ಟ್ ಕಾಲು ಕೆಜಿಗೆ. ಸೊ ಬಾಬಾ ಇದನ್ನು ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಅದನ್ನು ತೊಗೊಂಡ್ವಿ. ಆ್ಯಂಡ್ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ ಗೈಸ್. ಇನ್ನೂ ಯಾರ್ಯಾರು ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ್ಯಂಡ್ ಅನ್ಸಬ್ಸ್ಕ್ರೈಬ್ ಅಂತೂ ಮಾಡಬೇಡಿ. ಸೊ ಏನಾದರೂ ಸಜೆಷನ್ ಇದ್ದರೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಸಂಜೆ ಬಂದು ನಾವು ಊಟ ಮಾಡಿ ಮಲ್ಕೊಂಡಿದ್ದಾಯಿತು ಗೈಸ್. ನಾನೇ ತುಂಬ ದಿನದಿಂದ ಕೇಳಿದ್ದೆ, ಅದಕ್ಕೆ ಮಾಡಿದ್ರು.